ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿರ್ಬೋದು ನೀವು, ಶೇಕಡ ಹದಿನೈದು ಮತ್ತು ಇಪ್ಪತ್ತು ಪರ್ಸೆಂಟೇಜ್ ಜಾಸ್ತಿನ ಮಾಡಿದ್ದಾರೆ. ಬಸ್ ದರನ ಏನು ಜಾಸ್ತಿ ಮಾಡಿದ್ದಾರೆ ಬಡ ವಿದ್ಯಾರ್ಥಿ ಮಕ್ಕಳಿಗೆ ಮತ್ತು ಹೇಗೆ ಬಡ ರೈತ ಕುಟುಂಬಕ್ಕೆ ಒಂದು ಕಡೆ ಕೊಟ್ಟು ಮತ್ತು ಇನ್ನೊಂದು ಕಡೆ ಕಿತ್ಕೊಳ್ಳೋ ಥರ ಸ ರಾಜ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿ ಮಾಡ್ತಾಯಿದೆ. ಒಂದು ಕಡೆ ಗೃಹಲಕ್ಷ್ಮಿ ಯೋಜನೆ ಅಂತ ತರ್ತಾರೆ, ಇನ್ನೊಂದು ಕಡೆ ಸ್ತ್ರೀ ಶಕ್ತಿ ಅಂತ ತರ್ತಾರೆ. ಅದನ್ನೆಲ್ಲ ತಂದು ಯಾರಿಗೆ, ಯಾರ ದುಡ್ಡನ್ನ ಯಾರಿಗೆ ಕೊಡ್ತಾ ಇದ್ದಾರೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ದುಡ್ಡನ್ನ ನಮಗೆ ಇಸ್ಕೊಂಡು ಮತ್ತೆ ಬೇರೆಯವ್ರಿಗೆ ಫ್ರೀ ಅಂತ ಕೊಡ್ತಾ ಇರೋಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಈ ಥರ ಆಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಹೊಡ್ತಾ ಹೋರಾಟ ಮಾಡ್ತಿದೆ. ಅದೇ ರೀತಿಯಾಗಿ ನಾವು ಇವತ್ತು K S R T C bus office ಕಚೇರಿ ಏನಿದೆನೋ ಅಲ್ಲಿಗೆ ನಾವು ಹೋರಾಟ ಮಾಡಿದ್ವಿ. ಅಲ್ಲಿ ನಾವು ಮೆಮೊರಂಡಮ್ ಕೊಡುವಾಗ ಮಾತಾಡಿದ್ವಿ, ಈ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಯಾವ ನಡೆ ಇದೆ, ಈ ಫ್ರೀ ಬಸ್ ಫ್ರೀನ ಕೊಡ್ತಾ ಇದ್ದಾರೆ, ಆದರೆ ಅಲ್ಲಿ ಫ್ರೀನ ಕೊಟ್ಟು ನಮ್ಮಲ್ಲಿ ಬಸ್ ಟಿಕೆಟ್ನ ದರ ಜಾಸ್ತಿ ಮಾಡಿ ನಮ್ಮೆಲ್ಲ ಕಿತ್ಕೋತಾರೆ ಅಂತಂದರೆ ಅದು ಯಾವ ರೀತಿಯಾಗಿ ನಮ್ಮ ಸಮಾಜದಲ್ಲಾಗಿರ್ಬೋದು, ಪ್ರಜೆಗಳಿಗಾಗಿರ್ಬೋದು, ಯಾವ ರೀತಿಯಾಗಿ ಜನಗಳಿಗೆ ಇವರು ಫ್ರೀಯನ್ನು ಕೊಡ್ತಾ ಇದ್ದಾರೆ ಅಂತೇಳಿ ನಂಗೆ ಅರ್ಥ ಆಗ್ತಾಯಿಲ್ಲ. ಜನಗಳೆಲ್ಲ ಅರ್ಥ ಮಾಡ್ಕೋಬೇಕು. ಒಂದು ವಿಷಯ ಏನಂತಂದರೆ, ಓ ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಟ್ಟು ಗಂಡು ಮಕ್ಳಿಗೆ ಬಸ್ ಟಿಕೆಟ್ನ ಜಾಸ್ತಿ ಮಾಡಿ ಯಾವ ರೀತಿಯಾಗಿ ಜನರಿಗೆ ಜನರಿಗೆ ಮಳ್ಳು ಮಾಡ್ತಾ ಇದ್ದಾರೆ ಅನ್ನೋದು ಇದೇ ಕಾರಣ. ಜನರು ಹೆಂಗೆ ಅಂದರೆ ವೋಟ್ ಬ್ಯಾಂಕಿಂಗ್ ಸಲುವಾಗಿ ರಾಜಕಾರಣಿಗಳು ಯಾವ ರೀತಿಯಾಗಿ ಬೇಕಾದರೂ ನಿಲ್ತಾರೆ. ಅದಕ್ಕೋಸ್ಕರ ನಾವು ನಮಗೆ ಎಷ್ಟು ಬಸ್ ಚಾರ್ಜ್ ಇತ್ತನೋ, ಮುಂಚೆ ಎಷ್ಟಿತ್ತನೋ ಇವಾಗೂ ಅದೇ ಇರಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ Bhagyavant national co convener Savishkar.
Bus ದರ ಏರಿಕೆಗೆ ABVP ಸಂಗ್ರಾಮ. ಬೆಂಗಳೂರಿನ ಶಾಂತಿನಗರದಲ್ಲಿ ಕಾರ್ಯಕರ್ತರ ಹಂಗಾಮ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಆಕ್ರೋಶ.